ಎಲ್ಲರಿಗೂ ಗುಡ್ ಮಾರ್ನಿಂಗ್. ವಿದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿ ಬಂದು ಹೀರೆಕಾಯಿ ಚಟ್ನಿ ಮಾಡುವ ವಿಧಾನ. ನಾವು ಹೀರೆಕಾಯನ್ನು ತಗೊಂಡು ಎಲ್ಲ ಮೇಲ್ಗಡೆ ಇರೋ ಚಿಪ್ಪೆನ ಸ್ವಲ್ಪ ಲೈಟಾಗಿ ಹೇರ್ಕೋಬೇಕು. ಅದಾದ ನಂತರ ನಾವು ಕುಕ್ಕರ್ಗೆ ಹೀರೆಕಾಯಿ ಮತ್ತು ಟೊಮೊಟೊ ಹಾಗೂ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯನ್ನು ನಾವು ಮೂರನ್ನು ಕೂಡ 3 ವಿಸಲ್ಗೆ ಕೂಗಿಸ್ಕೋಬೇಕಾಗುತ್ತೆ. ಕೂಗಿಸ್ಕೊಂಡಿದ್ದಾದ ನಂತರ ನಾವು ಅದನ್ನು ಹೀರೆಕಾಯನ್ನು ಚೆನ್ನಾಗಿ ಹಿಂಡಬೇಕಾಗುತ್ತೆ. ಅದರಲ್ಲಿರೋ ರಸನೆಲ್ಲನೂ ಸಹ ನಾವು ತೆಗೆದು ಆಚೆ ಹಾಕಬೇಕು. Because ನಾವು ಅದನ್ನು ಅದರಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಸೊ ಅದರಲ್ಲಿ ನಾವು ಅದನ್ನೆಲ್ಲ ಚೆನ್ನಾಗಿ ರಸನ ಹಿಂಡಿಬಿಟ್ಟು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ, ಟೊಮೊಟೊ ಹಾಗೂ ಇದನ್ನೆಲ್ಲ ಕೂಡ ನಾನು ನೋಡಿ ಹೀರೆಕಾಯಿ ತೋರಿಸ್ತಾ ಇದ್ದೀನಿ. ಹೀರೆಕಾಯಿನ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರನೇ ನಾವು ಹಿಂಡಿಟ್ಕೋಬೇಕಾಗುತ್ತೆ. ಅದನ್ನು ನಾವು ತೋರಿಸ್ತೀನಿ ನೋಡಿ ಇವಾಗ. ಸೊ ಅದನ್ನು ಆ ಥರ ತೊಗೊಂಬಿಟ್ಟು ಚೆನ್ನಾಗಿ ನಾವು ಇವಾಗ ಏನಾದರೂ ಹಿಂಡ್ತೀವಲ್ವ ಹುಣಸೆಹಣ್ಣು ಆ ಥರ, ಅದನ್ನು ರಸ ಸಮೇತ ನಮಗೆ ಈಚೆ ಬರೋ ಥರ ನಾವು ಹಿಂಡ್ಕೋಬೇಕು. ನಾನು ಆಲ್ರೆಡಿ ಹಿಂಡಿಟ್ಕೊಂಡಿದ್ದೀನಿ, ನಿಮಗೆ ಎಕ್ಸಾಂಪಲ್ಗೋಸ್ಕರ ನಾನು ಅದನ್ನು ತೊಗೊಂಡು ಈ ಥರ ಹಿಂಡಬೇಕು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನಾವು ಯಾವುದೇ ಕಾರಣಕ್ಕೂ ಹೀರೆಕಾಯಿ ಹಚ್ಚಬೇಕಾದ್ರೆ ನಾವು ಅದರೊಳಗಡೆ ಇರೋದನ್ನು ಯಾವುದನ್ನು ತೆಗೆಯೋಗಿಲ್ಲ. ಹಾಗೆ ಚಟ್ನಿಗೆ ಬೇಕಾಗಿರೋ ಸಾಮಗ್ರಿಗಳನ್ನು ನಾನು ತೋರಿಸ್ತೀನಿ. ಫಸ್ಟ್ ನಾನು ಕಡಲೆ ಬೀಜನ ಹುರ್ಕೊಂಡು ಚಿಪ್ಪೆ ಎಲ್ಲ ತೆಗೆದು ಮತ್ತು ಇಟ್ಕೊಂಡಿದ್ದೀನಿ. ಹಾಗೆ ನಾನು ಬೆಳ್ಳುಳ್ಳಿ ಕೂಡ ಸೋಸ್ಕೊಂಡಿದ್ದೀನಿ. ಅದಾದ ನಂತರ ನಾನು ಈರುಳ್ಳಿನ ಉದ್ದುದ್ದಕ್ಕೆ ನಾನು ಒಂದು 2 ಈರುಳ್ಳಿನ ತೊಗೊಂಡು ಹಚ್ಕೊಂಡು ಇಟ್ಕೊಂಡಿದ್ದೀನಿ. Because ನಮಗೇನಕ್ಕೆ ಅಂತ ಅಂದರೆ ನಾವು ಈರುಳ್ಳಿ ಚಟ್ನಿಗೂ ರುಬ್ಬೋದಕ್ಕೂ ಹಾಕ್ತೀವಿ ಮತ್ತು ಒಗ್ಗರಣೆಗೆ, ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಹುಣಸೆಹಣ್ಣು ಹಾಗೂ ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ನಾವು ಉಪ್ಪು ತಿಂತೀವಿ ಅಂತ ನಮ್ಗೆ ಐಡೆಂಟಿಫೈ ಆಗಲಿಕ್ಕೆ ಗೊತ್ತಾಗಿರುತ್ತಲ್ವ. ಸೊ ಅದನ್ನು ನಾವು ಉಪ್ಪನ್ನು ಕೂಡ ನಾವು ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕ್ಕೋಬೋದು. ನಾನು ಎಕ್ಸಾಂಪಲ್ಗೆ ಬಾಕ್ಸ್ ಇಟ್ಟಿದ್ದೀನಿ, ಆಮೇಲೆ ಬಾಕ್ಸೆಲ್ಲ ಪೂರ್ತಿ ಹಾಕ್ಕೊಂಬಿಟ್ಟಿರ, ಸರಿನಾ. ನಾನಿವಾಗ ಯಾವ ಥರ ಈರುಳ್ಳಿ ಮತ್ತು ಕಡಲೆ ಬೀಜ, ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು, ನಮಗೆ ಚಟ್ನಿಗೆ ಏನೇನು ಬೇಕು ಐಟಮ್ಸ್ ಅಂತ ನಿಮಗೂ ಕ್ಯಾಸುವಲಾಗಿ ಗೊತ್ತೇ ಗೊತ್ತಿರುತ್ತೆ ಅಲ್ವಾ. ಇಷ್ಟು ಸಾಮಗ್ರಿಗಳನ್ನ ನಾನು ಸಿಂಪಲ್ಲಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿವಾಗ ಮಿಕ್ಸಿ ಜಾರನ್ನು ತೊಗೊತೀನಿ. ತೊಗೋಬಿಟ್ಟು ನಾವು ಮೊದಲಿಗೆ ಯಾವುದೇ ಕಾರಣಕ್ಕೂ ಎಲ್ಲ ಮಿಕ್ಸನ್ನು ನಾವು ಮಾಡ್ಕೋಬಾರ್ದು. ಮಾಡಿಕೊಂಡ್ರೆ ಇವಾಗ ಹೀರೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಬೇಯಿಸಿರ್ತೀವಿ ಅಲ್ವಾ, ಸೊ ನಮಗೆ ಅದು ನುಣ್ಣಗಾಗಲ್ಲ. ಫಸ್ಟು ನಾನೀಗ ಮೆಣಸಿನ್ಕಾಯಿ ಅಲ್ಲ ಸಾರಿ ನಾನೀಗ ಕಡಲೆ ಬೀಜ ಮತ್ತು ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ಇಷ್ಟು ಮೂರನ್ನು ಮಾತ್ರ ನಾವು ಫಸ್ಟ್ ಹಾಕ್ಕೋಬೇಕು, because ನಾವೆಲ್ಲ ಹಾಕ್ಕೊಂಡ್ರೆ ನುಣ್ಣಗಾದರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಅದರಿಂದ ನಾನು ಈ ಮೂರನ್ನು ಹಾಕ್ಕೊಂಡು ನಾನಿವಾಗ ಸ್ವಲ್ಪ ಅಂದರೆ ಫುಲ್ಲು ನುಣ್ಣಗೆ ರುಬ್ಬಾಗಿಲ್ಲ ಮೆಣಸಿನ್ಕಾಯಿ ಅದಲ್ಲ, ಸಾರಿ, ಕಡಲೆ ಬೀಜನ ನಾವು ನುಣ್ಣಗೆ ಸಹ ನಾವು ತುಂಬ ನುಣ್ಣಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಡಲೆ ಬೀಜ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ತುಂಬ ನುಣ್ಣಗೆ ನಾವು ರುಬ್ಬಾರ್ದು ಅಲ್ವಾ. ಹಾಗೆ ನಾನು ಇದಕ್ಕೆ ಲೈಟಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಯಾಕಂದರೆ ನಮಗೆ ರುಬ್ಬಬೇಕಾದ್ರೆ ಒಂಚೂರು, ಅಂದರೆ ನಾನು ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ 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 ಹಾಕ್ಕೊತೀನಿ, ಒಂದೇ ಸರಿ ನಾನು ಹಾಕಲಿಕ್ಕೆ ಹೋಗೋದಿಲ್ಲ ಅಲ್ವಾ. ಸೊ ನಾನಿವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ನನಗೆ ಸ್ವಲ್ಪ, because ನಾವು ತುಂಬ ಚಟ್ನಿ ಇರುತ್ತೆ ಅಲ್ವಾ, ನನಗೆ ಎಷ್ಟು ಬೇಕೋ ಅದು ಚಿಕ್ಕ ಸ್ಪೂನ್, ದೊಡ್ಡ ಸ್ಪೂನ್ ಥರ ಕಾಣಿಸುತ್ತೆ, ಚಿಕ್ಕ ಸ್ಪೂನ್ ಅದು, ಅದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ಇವಾಗ ನಾನು ನೋಡಿ ಅರ್ಧ ಬರ್ಧ ಲೈಟಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. I mean ನಾನು ಅರ್ಧ ಬರ್ಧ ಫುಲ್ ನುಣ್ಣಗೆ ರುಬ್ಬಿಲ್ಲ, ತೀರಾ ದಬ್ಲು ದಬ್ಲೂ ಇಲ್ಲ, ನೀಟಾಗಿ ಲೈಟಾಗಿದೆ ಅಲ್ವಾ. ಸೊ ಇದಕ್ಕೆ ನಾನೀಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಕ್ಲಿಯರಾಗಿ ನಂದು ಸ್ವಲ್ಪ ಬ್ಲ್ಯಾಕ್ ಬಂದಿದೆ, ಯಾಕಂದರೆ ನಾನು ಸ್ವಲ್ಪ ಕಡಲೆ ಬೀಜ ಒಂಚೂರು ಸೀಸಿದೆ. ಸೊ ಅದರಿಂದ ನಾನು ಬ್ಲ್ಯಾಕ್ ಬಂದಿದೆ ಅಷ್ಟೇ. ಮತ್ತು ನಾವು ಅದೆಲ್ಲ ಐಟಮ್ಸ್ ಆ್ಯಡ್ ಮಾಡಿದಾಗ ಸರಿ ಹೋಗುತ್ತೆ. ಈಗ ನೋಡಿ ಬೇಯಿಸಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ಬೇಯಿಸಿಟ್ಕೊಂಡಿರೋವಂತಹ ಟೊಮೊಟೊನ 4 ಪೀಸ್ ಇಟ್ಕೊಂಡಿದ್ದೆ, 4 ಟೊಮೊಟೊನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಅದಾದ ನಂತರ ನಾನು ಬೇಯಿಸಿ ಮತ್ತು ಹಿಂಡಿಟ್ಕೊಂಡಿರುವಂತಹ ನಾನು ಹೀರೆಕಾಯಿ ಸಮೇತವಾಗೂ ನಾನು ಅದರೊಳಗಡೆ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ನೀಟಾಗಿ ನೋಡ್ಕೊಳ್ಳಿ. Because ಅದು ನಾವು ಮುಂಚೆನೇ ಕಡಲೆ ಬೀಜ, ಬೆಳ್ಳುಳ್ಳಿ, ಹುಣಸೆಹಣ್ಣನ್ನ ನಾವು ಗ್ರೈಂಡ್ ಮಾಡಿ ಅರ್ಧ ಬರ್ಧ ಇಟ್ಕೊಂಡು ನೆಕ್ಸ್ಟು ಮಿಕ್ಸಿ ಬಾಯನ್ನು ತೆಗೆದ್ಬಿಟ್ಟು ಈ ನಾವು ಬೇಯಿಸಿಟ್ಕೊಂಡಿರೋ ಮೂರು ಸಾಮಗ್ರಿಗಳನ್ನ ನಾವು ಅದರೊಳಗಡೆ ಹಾಕಬೇಕಾಗುತ್ತೆ. ಅದನ್ನು ಹಾಕಿ ಈಗ ನಾನು ಅದನ್ನು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಿ ನಾನು ತೀರಾ ನುಣ್ಣಗೆ ರುಬ್ಬಬೇಕು, ಯಾಕಂದರೆ ನಾವು ಅದನ್ನೆಲ್ಲ ನೀಟಾಗೆಲ್ಲ ಹಾಕ್ಕೊಂಡಿರ್ತೀವಲ್ಲ, ನುಣ್ಣಗೆ ರುಬ್ಬಿದ್ರೆ ಮಾತ್ರನೇ ಚೆನ್ನಾಗಿರೋದು. ನಾನು ನಿಮಗೆ ಎಕ್ಸ್ಟ್ರಾ ಕೊತ್ತಂಬರಿ ಸೊಪ್ಪು ತೋರಿಸಿರಲಿಲ್ಲ, ಕೊತ್ತಂಬರಿ ಸೊಪ್ಪನ್ನ ನಾನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸಹ ತೀರಾ ನುಣ್ಣಗೂ ರುಬ್ಬಾರ್ದು, ತೀರಾ ದಪ್ಪಲೆ ದಪ್ಪಲೂ ರುಬ್ಬಾರ್ದು ಅಲ್ವಾ. ನಮಗೆ ಯಾವ ಥರ ಎಷ್ಟಿರಬೇಕು ಅಂತ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಿರುತ್ತೆ. ನಮಗೆ ಕೊತ್ತಂಬರಿ ಸೊಪ್ಪು ಯಾಕಂದರೆ ಟೇಸ್ಟಿಗೋಸ್ಕರ ನಾವು ಹಾಕ್ಕೊತಾ ಇದ್ದೀವಿ. ಅದು ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲುಗಡೆ ನೀರನ್ನು ಹಾಕ್ಕೊಂಡು ನಾವು ರುಬ್ಕೋಬೇಕಾಗುತ್ತೆ. ನಾವು ನೀರು ಆ್ಯಡ್ ಮಾಡಿಕೊಂಡು ಚಟ್ನಿಗೆ ಇವಾಗ ರುಬ್ಬಬೇಕಾದ್ರೆ ನೀರು ಯಾವ ಥರ ಆ್ಯಡ್ ಮಾಡ್ಕೊತೀವೋ ಅದೇ ಥರನೇ ನೀರು ಸಹ ನಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ಎಷ್ಟು ಗಟ್ಟಿ ಇರಬೇಕು, ಎಷ್ಟು ತೆಳುವಾಗಿರ್ಬೇಕಂತ ಗೊತ್ತಲ್ವ, ಅಷ್ಟು ಹಾಕ್ಕೋಬೇಕು. ಹಾಗೆ ನಾನು ಹಚ್ಚಿಟ್ಕೊಂಡಿರೋ ಥರ ಈರುಳ್ಳಿನೂ ಸಹ ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ನನಗೆ ಫುಲ್ 2 ಗೆಡ್ಡೆಯಲ್ಲಿ ಒಂದು ಮುಕ್ಕಾಲು ಗೆಡ್ಡೆಯಷ್ಟು ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾನು ಅದನ್ನು ಫುಲ್ಲು ನುಣ್ಣಗೆ ನಾವು ಗ್ರೈಂಡ್ ಮಾಡಬಾರ್ದು. ದಬ್ಲು ದಬ್ಲು ಅಂದರೆ ಒಂದು ಸರಿ ಹಿಂಗೆ ಆನ್ ಮಾಡಿ ಆಫ್ ಮಾಡಬೇಕು, ಆನ್ ಮಾಡಿ ಆಫ್ ಮಾಡಿ 2 ಸಾರಿ ಮಾತ್ರ ನಾವು ರುಬ್ಬಬೇಕು. ಯಾಕಂದರೆ ನಾವು ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಕ್ಕಿದ್ರೆ ಮಾತ್ರನೇ ಟೇಸ್ಟು ಅಲ್ವಾ. ನಾವು ಇವಾಗ ಬದನೇಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಅವಾಗ ನಾವು ಈರುಳ್ಳಿ ಎಲ್ಲ ಹಸಿದು ಹಾಕ್ತೀವಿ. ಸೊ ಈಗ ಗ್ರೈಂಡ್ ಮಾಡ್ಕೊಂಡಿರೋದಾಗಿದೆ. ಈಗ ಚಟ್ನಿ ಯಾವ ರೀತಿ ಆಗಿದೆ ಅಂತ ನೋಡೋಣ. ಈಗ ನೋಡಿ, ತುಂಬ ನಾನು ಚಟ್ನಿನ ಮುಂಚೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈರುಳ್ಳಿ ಹಾಕಬೇಕಾದ್ರೆ ಮಾತ್ರ ನಾವು ಒಂದು ಸಾರಿ 2 ಸಾರಿ ಹಿಂಗೆ ಆನ್ ಮಾಡಿ ಆಫ್ ಮಾಡಬೇಕಷ್ಟೆ. ಯಾಕಂದರೆ because ನಮ್ಗೆ ಅದು ತಿನ್ನಬೇಕಾದ್ರೆ ಸಿಕ್ಕಿದ್ರೇ ತುಂಬ ಟೇಸ್ಟಾಗಿರೋದಲ್ವ. ನೋಡಿ ಚಟ್ನಿ ಯಾವ ರೀತಿಯಾಗಿದೆ. ಇದನ್ನು ನಾವು ಅನ್ನಕ್ಕಾಗಲಿ, ಮುದ್ದೆಗಾಗಲಿ, ಚಪಾತಿಗಾಗಲಿ, ದೋಸೆಗಾಗಲಿ, ಎನಿ ಒನ್ ಯಾವುದಕ್ಕೆ ಆಗಲಿ ನಾವು ಯೂಸ್ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಆಗ ನಾನೀಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಹಾಗೂ ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ನಮಗೆ ಒಂದೇ ಮೆಣಸಿನ್ಕಾಯಿ ಅದನ್ನು ಆಫ್ ಮಾಡಿ ಒಗ್ಗರಣೆ ಅದನ್ನು ಅರ್ಧ ಮಾಡಿಬಿಟ್ಟು ನಾವು ಒಗ್ಗರಣೆಯಲ್ಲಿ ಪೀಸ್ ಮಾಡಿ ಹಾಕಬೇಕಾಗುತ್ತೆ. ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇಷ್ಟನ್ನು ನಾನು ಆ್ಯಡ್ ಮಾಡ್ಕೊತೀನಿ. ನಾನು ಆಲ್ರೆಡಿ ಸ್ಟೌವನ್ನು ಆನ್ ಮಾಡಿಬಿಟ್ಟು ನಾನು ಆಲ್ರೆಡಿ ತಪ್ಪಲೆಯನ್ನು ಇಟ್ಬಿಟ್ಟು ಅದರಲ್ಲಿ ನಾನು ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಅದನ್ನು ನಾವು ಸ್ವಲ್ಪ ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಅದಕ್ಕೆ ನಾವು ಸಾಮಗ್ರಿಗಳು ತೊಗೊಂಡಿದ್ದೀವಲ್ವ, ಫಸ್ಟು ನಾವು ಸಾಸಿವೆ ಜೀರಿಗೆ ಹಾಕಬೇಕಾಗುತ್ತೆ. ಸಾಸಿವೆ ಜೀರಿಗೆ ಹಾಕಿದ್ದಾದ ನಂತರ ನಾವು ಮತ್ತು ಒಂದು ಮೆಣಸಿನ್ಕಾಯಿ ತೊಗೊಂಡ್ವಿ ಅಲ್ವ, ಆ ಮೆಣಸಿನ್ಕಾಯಿನ ನಾವು 2 ಪೀಸ್ ಮಾಡಿಬಿಟ್ಟು ಹಾಕಬೇಕು ಅಲ್ವಾ. ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ನೋಡ್ತಾಯಿರಿ. ಈಗ ಎಣ್ಣೆ ಕಾದಿದೆ ನಮಗೆ. ಎಣ್ಣೆ ಕಾದಿದ ನಂತರ ನಾವೀಗ ಫಸ್ಟು ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ನೋಡ್ತಾಯಿರಿ, ಇವಾಗ ಎಣ್ಣೆ ಕಾದಿದೆ. ಈಗ ನೋಡಿ, ಈಗ ಎಣ್ಣೆ ಕಾದಿದೆ. ಅದರಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನು ನಾನು ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಆಲ್ ಐಟಮ್ಸ್ ಎಲ್ಲ ಒಟ್ಟಿಗೆ ಹಾಕ್ಕೋಬೋದು. ಅದಾದಮೇಲೆ ಮೆಣಸಿನ್ಕಾಯಿನ ನಾನು ಪೀಸ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿ. ಅದು ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಅದನ್ನು ಸ್ವಲ್ಪ ಆಗಲೇ ಎಣ್ಣೆ ಕಾದಿರೋದ್ರಿಂದ ಅದು ಚಟಪಟ ಅಂತ ಸಿಡಿಯುತ್ತೆ. ಹಾಗೂ ನಾವು ಅದನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡು ಅದಾದ ನಂತರ ನಾನು ಆಲ್ರೆಡಿ 2 ಈರುಳ್ಳಿ ಹೆಚ್ಚಿಟ್ಕೊಂಡಿರೋದ್ರಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ನಾನು ಅದು ಈರುಳ್ಳಿನ ಸ್ವಲ್ಪ ನಾನು ಈಗ ಒಗ್ಗರಣೆಗೆ ಹಾಕ್ಕೋತೀನಿ. ಸ್ವಲ್ಪ ಬೇಯಬೇಕದು.
ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಒಗ್ಗರಣೆನ ಇಮ್ಮಿಡಿಯೇಟ್ಲಿ ನಾವು ಇಳಿಸ್ಬಿಡೋದು, ಹಾಕಿದ ತಕ್ಷಣ ಈ ಥರ ಎಲ್ಲ ಮಾಡೋಕ್ಕೋಗ್ಬಾರ್ದು. ಸ್ವಲ್ಪ ಒಂದು 5 ಮಿನಿಟ್ಸ್ ಅದು ಒಗ್ಗರಣೆಗೆ ಬೇಯಬೇಕು. ಈಗ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡು ಚೆನ್ನಾಗಿ ಅದು ಕಟ್ ಮಾಡಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಕೆಂಪಗೆ ಬರೋ ರೀತಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೂ ನಾವು ಅದನ್ನು ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಟೇಸ್ಟಾಗಿರುತ್ತೆ. ಯಾಕಂದರೆ ನಾವು ಅದನ್ನು ಈಗಿರೋದನ್ನು ಹಸಿ ಹಸಿನೇ ನಾವು ಅರ್ಧ ಬರ್ಧ ಒಗ್ಗರಣೆ ಇದು ಮಾಡಿಬಿಟ್ಟು ನಾವು ಅದನ್ನು ಹಾಕಿದ್ರೆ ಒಗ್ಗರಣೆ ಹಾಕಿರೋ ರೀತಿ ಇರೋದಿಲ್ಲ, ಟೇಸ್ಟ್ ಸಹ ನಮಗೆ ಬರೋದಿಲ್ಲ. ಸೊ ನೋಡಿ, ಅದನ್ನು ಪೀಸ್ ಪೀಸ್ ಮಾಡ್ಕೊಂಬಿಟ್ಟು ಬೇಕಾದರೆ ಇನ್ನೊಂದು ಟಿಪ್ಸು ಕೊಡ್ತೀನಿ. ಬೇಗ ನಮಗೆ ಅರ್ಜೆಂಟಲ್ಲಿದ್ದೀವಿ, ಎಮರ್ಜೆನ್ಸಿಲಿದ್ದೀವಿ, ನಮ್ಗೆ ಅರ್ಜೆಂಟ್ ಈರುಳ್ಳಿ ಬೇಯಬೇಕು ಅಂತ ಅಂದರೆ ಅದಕ್ಕೊಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಬಿಟ್ರೆ ನಮಗೆ ಬೇಗನೆ ಬೇಯುತ್ತೆ, ಬೇಗನೆ ಬೇಯುತ್ತೆ. ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ನಮಗೆ ಬೇಗನೆ ಬೇಯುತ್ತೆ. ಸೊ ನೋಡಿ, ನಾನು ಆ ಥರ ಪೀಸ್ ಪೀಸ್ ಮಾಡ್ತಾಯಿದ್ದೆ. ಯಾಕಂದರೆ ನಾವು ಹಚ್ಚಿರೋದು ಸ್ವಲ್ಪ ಎಲ್ಲ ಜಾಯಿಂಟ್ ಜಾಯಿಂಟ್ ಇರುತ್ತಲ್ವ, ಸೊ ಅದನ್ನು ನಾವು ಸ್ವಲ್ಪ ಪೀಸ್ ಪೀಸ್ ಮಾಡಬೇಕಾಗುತ್ತೆ, ಸರಿನಾ? ಇದನ್ನು ನೋಡ್ಕೊಳ್ಳಿ. ಇದಾದ ನಂತರ ನಾನು ಒಂದು 3 ನಿಮಿಷ 5 ನಿಮಿಷ ಬಿಟ್ಟರೆ ನಮಗೆ ಕೆಂಪಗಾಗುತ್ತೆ. ನೋಡಿ, ಈ ಥರ ಕೆಂಪಗಾಗಿದೆ. ಸೊ ನೋಡಿ, ಈ ಥರ ಕೆಂಪಗಾಗೋವರೆಗೂ ನಾವು ಬೇಯಿಸಬೇಕಾಗತ್ತೆ. ಸೊ ನಾವಿದು ಬೇಯಿಸಿದಾದ ನಂತರ ನಾವೀಗ ಇದಕ್ಕೆ ಚಟ್ನಿ, ರುಬ್ಬಿರುವಂಥ ಚಟ್ನಿನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನಾವು ಕುದಿಯೋವರೆಗೂ ಆ ಥರ ಎಲ್ಲ ಬಿಡಬಾರ್ದು. ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಮಿಕ್ಸಿಲಿರೋದನ್ನೆಲ್ಲ ನಾವು ನೀಟಾಗಿ ಇದು ಮಾಡ್ಕೋಬೇಕಾಗತ್ತೆ. ಅದನ್ನೆಲ್ಲ ನೀಟಾಗಿ ತಿರುಗಿಸ್ಬಿಟ್ಟು ಎಲ್ಲ ಇದು ಮಾಡಬೇಕು ನೀಟಾಗಿ. ನೋಡಿ, ಇಂಥ ಬ್ಯೂಟಿಫುಲ್ ಚಟ್ನಿ ಸಿಂಪಲ್ಲಾಗಿ ಈಸಿಯಾಗಿ ನಮಗೆ ಅರ್ಧ ಗಂಟೆಲಿ ಆಗುವಂಥ ಚಟ್ನಿ ಇದು. ಎಲ್ಲರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹಾಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬ್ಯಾಚುಲರ್ಸ್ಗೂ ಯೂಸ್ ಆಗುತ್ತೆ, ಫ್ಯಾಮಿಲೀಸ್ಗೂ ಯೂಸ್ ಆಗುತ್ತೆ. ಸೊ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ಇದೇ ಥರ ಈಸಿ ರೆಸಿಪಿ, ಡಿಫ್ರೆಂಟ್ ರೆಸಿಪಿನ ತೋರಿಸ್ಬೇಕು ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋನ ನಾನು ಬೇಗ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನಿಮಗೆ ತಲುಪುತ್ತದೆ. So thank you for the watching.